ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಜ್ಯ ಬಿಜೆಪಿಗೆ ಸಂಬಂಧಪಟ್ಟಂತಹ ಮೆಗಾ ಡೆವಲಪ್ಮೆಂಟ್. ಹೈಕಮಾಂಡ್ನಿಂದ ಅತಿ ದೊಡ್ಡ ತೀರ್ಮಾನ ಆಗಿದೆ. ಕೊನೆಗೂ ರಾಜ್ಯ ಬಿಜೆಪಿ ನಾಯಕತ್ವದ ಬಗ್ಗೆ ದೊಡ್ಡ ತೀರ್ಮಾನ. ಯಾರೂ ಕೂಡ ಈ ಹೊತ್ತಲ್ಲಿ ಇಂಥದ್ದೊಂದು ಬೆಳವಣಿಗೆ ಆಗಬಹುದು ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸರ್ಪ್ರೈಸ್ ಕೊಟ್ಟ ಹೈಕಮಾಂಡ್. ಬಿ ಎಲ್ ಸಂತೋಷ್ ಅವರಿಂದಾನೇ ಬಿಗ್ ಟ್ವಿಸ್ಟ್. ಸಂತೋಷ್ ಅವರೇ ಈಗ ರಾಜ್ಯ ಬಿಜೆಪಿ ಸಂಬಂಧಪಟ್ಟಂತೆ ಟ್ವಿಸ್ಟ್ ಒಂದನ್ನ ಕೊಟ್ಟಿದ್ದಾರೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಿರಿಸಿ. ಎಸ್ ವೀಕ್ಷಕರೇ, ಕರ್ನಾಟಕ ಬಿಜೆಪಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ದಿನಗಳಿಂದ ಉತ್ತರನೇ ಸಿಗ್ತಾ ಇರಲಿಲ್ಲ. ವಿಜಯೇಂದ್ರ ಅವರ ಅಧ್ಯಕ್ಷ ಕುರ್ಚಿಯಲ್ಲಿದ್ರೂ ಕೂಡ ಪಕ್ಷದವರು don't care ಅಂತ ಓಡಾಡ್ತಿದ್ರು. ಬೆಂಗಳೂರದೊಂದು ಟೀಮು, ಮಂಗಳೂರದೊಂದು ಟೀಮು, ಉತ್ತರ ಕರ್ನಾಟಕದೊಂದು ಟೀಮು ಅನ್ನೋ ರೀತಿಯಲ್ಲಿ ಸಮಸ್ಯೆಯಾಗಿ ಜೋಶಿ ಅವ್ರು ಬಂದ್ರು, ಮೀಟಿಂಗ್ ಮಾಡಿದ್ರು, ಅವ್ರು ಲಿಂಬಾವಳಿ ಅವ್ರನ್ನ ಕರ್ಕೊಂಡು ಬಂದು ಮಾತಾಡ್ಸಿದ್ರು, ಅಶ್ವಥ್ ನಾರಾಯಣ ಅವ್ರ ಮನೇಲಿ ಊಟ ಮಾಡಿಸಿದ್ರು, ಏನ್ ಮಾಡಿದ್ರು ಯಾರು ಮುಖಕ್ಕೆ ಮುಖ ಕೊಡ್ತಿರ್ಲಿಲ್ಲ. ಅದು ಧರ್ಮಸ್ಥಳ ಚಲೋದಲ್ಲಿ ಗೊತ್ತಾಯ್ತು, ಮದ್ದೂರು ಹೋರಾಟದಲ್ಲಿ ಗೊತ್ತಾಯ್ತು ಎಷ್ಟು ಭಿನ್ನಾಭಿಪ್ರಾಯ ಇದೆ ಅಂತ. ಕಾರ್ಯಕರ್ತರಿಗೆ ಬೇಸರ ಆಗ್ಬಿಟ್ಟಿತ್ತು, ಏನಪ್ಪಾ ಇದು ಹೈಕಮಾಂಡ್ ಈ ರೀತಿ ಮಾಡ್ಬಿಟ್ರೆ ಮುಂದಿನ ಕಥೆ ಏನು, ಲೋಕಲ್ ಬಾಡಿ ಎಲೆಕ್ಷನ್ ಇದೆ ಮತ್ತು ವಿಧಾನಸಭಾ ಚುನಾವಣೆಗೆ ತಯಾರಿ ಶುರು ಮಾಡಬೇಕು, ಜೆ ಡಿ ಎಸ್ ಜೊತೆ ಮೈತ್ರಿ ತಾಳಮೇಳ ಸರಿ ಹೊಂದಿಸೋದು, ಪಕ್ಷದ ಒಳಗಡೆ ಸರಿ ಮಾಡೋದು ಎಲ್ಲ ಇಂಪಾರ್ಟೆಂಟ್. ಯಾರ ನಾಯಕತ್ವನೂ ಕ್ಲಾರಿಟಿ ಕೊಡದೆ ಹೋಗ್ಬಿಟ್ರೆ ಇರೋರ್ಗೂ ಕೆಲಸ ಮಾಡೋದು ಕಷ್ಟ ಮತ್ತು ಯಾರು ಅವ್ರನ್ನ ಒಪ್ಕೊಳ್ಳೋದು ಕಷ್ಟ. ಹಾಗಾಗಿ ಏನಿದಕ್ಕೆ ಉತ್ತರ ಅನ್ನೋ ಪ್ರಶ್ನೆ ಎದ್ದಿತ್ತು, ಆಕ್ಷನ್ ತಗೊಳ್ತಿಲ್ವಲ್ಲ ಅಂತ. ಕೊನೆಗೂ ಆ ಎಲ್ಲ ಪ್ರಶ್ನೆಗಳಿಗೆ ಈಗ ಬಿ ಎಲ್ ಸಂತೋಷ್ ಅವರೇ ಬಂದು ಉತ್ತರ ಕೊಟ್ಟಿದ್ದಾರೆ. ಬಿ ಎಲ್ ಸಂತೋಷ್ ಅವರು ಮೆಗಾ ಟ್ವಿಸ್ಟ್ ಅನ್ನೇ ಇಟ್ಟಿದ್ದಾರೆ. ಅಚ್ಚರಿಗೆ ಕಾರಣ ಆಗಿದೆ ಸಂತೋಷ್ ಅವರ ಈ ನಡೆ. ಯಲಹಂಕದ ರಮಡಾ ರೆಸಾರ್ಟ್ ಅಲ್ಲಿ ಬಿಜೆಪಿ ರಾಜಕೀಯ ಚಿಂತನ ಶಿಬಿರ ನಡೀತು. ಸೆಪ್ಟೆಂಬರ್ ಹದಿನೆಂಟು ಹತ್ತೊಂಬತ್ತರಂದು ಆ ಕಾರ್ಯಕ್ರಮ ಆಯಿತು. ಆ ಕಾರ್ಯಕ್ರಮದಲ್ಲಿ ಘೋಷಣೆ ಮೊಳಗಿದೆ. ಈಗ ಕುತೂಹಲಕ್ಕೆ ಕಾರಣ ಆಗಿದೆ. ಬಿಜೆಪಿ ಹೈಕಮಾಂಡ್ ಈ ನವೆಂಬರ್ ಅಲ್ಲಿ ಕರ್ನಾಟಕ ಬಿಜೆಪಿ ಕಾಂಗ್ರೆಸ್ ಅಂತಲ್ಲ, ಓವರ್ ಆಲ್ ಪಾಲಿಟಿಕ್ಸ್ ಅಲ್ಲಿ ದೊಡ್ಡ ಡೆವಲಪ್ಮೆಂಟ್ ಆಗತ್ತಂತೆ. ಅದರ ಆಧಾರದಲ್ಲಿ ಈ ನಿರ್ಧಾರ ತಗೊಳ್ಳಲಾಗಿದೆ ಅನ್ನೋದು ಮೂಲಗಳಿಂದ ಸಿಗ್ತಿರುವಂತಹ ಮಾಹಿತಿ. ಆ ಮೀಟಿಂಗ್ ಅಲ್ಲಿ ಎಲ್ಲರೂ ಇದ್ರು, ಅಸೆಂಬ್ಲಿ ಲೋಕಸಭೆಯಲ್ಲಿ ಚುನಾವಣೆಯಲ್ಲಿ ಗೆದ್ದಂಥವ್ರು, ಅಂದ್ರೆ ಎಂ ಎಲ್ ಎಗಳು, ಎಂ ಪಿ ಮತ್ತು ಆ ಕ್ಯಾಂಡಿಡೇಟ್ಸ್ ಯಾರ್ಯಾರು ಸೋತಿದಾರಲ್ಲ ಅವರು ಎಲ್ಲರೂ ಇದ್ದಂತಹ ಒಂದು ಮೀಟಿಂಗ್ ಅದು. ಕೇಂದ್ರದಿಂದ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅವರು ಆಗಮಿಸಿದ್ರು ಮತ್ತು ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ವಿ ಎಲ್ ಸಂತೋಷ್ ಅವರು ಕೂಡ ಭಾಗಿಯಾಗಿದ್ರು. ಎಲ್ಲ ಮೀಟಿಂಗ್ ಆಗತ್ತೆ, ಪಕ್ಷದ ಸಮನ್ವಯ, ಸಂಘಟನೆ, ಆಡಳಿತ ಪಕ್ಷ ಎದುರಿಸೋದು ಎಲ್ಲದ್ರ ಬಗ್ಗೆ ಮೀಟಿಂಗ್ ಆಗತ್ತೆ. ಕಡೆಯಲ್ಲಿ ಸಂತೋಷ್ ಅವರು ಮಾತಾಡಕ್ಕೆ ಎದ್ದು ನಿಲ್ತಾರೆ.
ಆಗ ಎಲ್ಲ ವಿಜಯೇಂದ್ರ ವಿರೋಧಿಗಳಿಗೆ ನಿರೀಕ್ಷೆ ಇದ್ದಿದ್ದೇನು, ಸರಿಯಾಗಿ ತರಾಟೆಗೆ ತಗೊಳ್ತಾರೆ ಎಂದಿನಂತೆ ಅಂತ. ಯಾಕಂದ್ರೆ ಸಂತೋಷ್ ಅವರು ಭಾಷಣ ಮಾಡುವಾಗ ಎಚ್ಚರಿಕೆ ಸಂದೇಶ ಕೊಟ್ಟು ಹೋಗ್ತಾ ಇದ್ದಿದ್ದೇ ರೂಢಿ. ಸಾಮಾನ್ಯವಾಗಿ ಅಧ್ಯಕ್ಷರಾದಾಗಿಂದ ವಿಜಯೇಂದ್ರ ಅವರು ಅಂದ್ರೆ ಸಂತೋಷ್ ಅವರಿಗೆ ಯಾವ ರೀತಿ ಮುಂದುವರ್ಕೊಂಡು ಬಂದಿದೆ ಅನ್ನೋದನ್ನ ನಾವು ಏನು ಓಪನ್ ಆಗಿ ಹೇಳಬೇಕಾಗಿಲ್ಲ, ಅದು ನಡ್ಕೊಂಡೇ ಬಂದಿದೆ. ಈ ಸಲ ಅಂತೂ ಡೆಲ್ಲಿಗೆ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಸು ಹೋಗಿತ್ತು ವಿಜಯೇಂದ್ರ ವಿರುದ್ಧ. ಇದರ ನಡುವೆ ಬಹುದೊಡ್ಡ ಘೋಷಣೆಯನ್ನ ಮೊಳಗಿಸಿದ ಸಂತೋಷ್ ಅವರು ಏನಂತ ಹೇಳಿದ್ದಾರೆ, ಸಣ್ಣ ವಯಸ್ಸು ಸಣ್ಣ ವಯಸ್ಸು ಅಂತಿರಲ್ಲ ವಿಜಯೇಂದ್ರಾಗ ಅನುಭವ ಇಲ್ಲ ಅಂತ. ಯೋಗಿ ಆದಿತ್ಯನಾಥ್ ಅವ್ರಿಗೆ ಬಂದಾಗ ಪಕ್ಷದ ಜವಾಬ್ದಾರಿ ಹೊತ್ತಾಗ ಬರೀ ಇಪ್ಪತ್ತೊಂಬತ್ತು ವರ್ಷ ಅನ್ನೋದನ್ನ ನೆನಪು ಮಾಡ್ಕೊಳ್ಳಿ. ವಿಜಯೇಂದ್ರ ಅವರು ಅತ್ಯಂತ ಸಮರ್ಪಕವಾಗಿ ಪಕ್ಷದ ಜವಾಬ್ದಾರಿ ನಿಭಾಯಿಸ್ಕೊಂಡು ಹೋಗ್ತಿದ್ದಾರೆ, ಬಹಳ ಉತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಮತ್ತು ಅವರಿಗೆ ಪಕ್ಷ ಕಟ್ಟೋದಿಕ್ಕೆ ನಾವೆಲ್ಲ ಸಹಕಾರ ಕೊಡಬೇಕು, ಕೈ ಜೋಡಿಸಿ ಅವರ ಜೊತೆಗೆ ನಡೆಯಬೇಕು ಅನ್ನುವ ಘೋಷಣೆ ಮೊಳಗಿಸ್ತಿದ್ದಾಗೆ full silent. B L Santhosh ಅವರ ಈ ಘೋಷಣೆ ಕೇಳಿ ಅಷ್ಟೇ ಅಲ್ಲ, ಅಷ್ಟು ಮಾತ್ರ ಹೇಳಲ್ಲ ಅವರು, ಎದ್ದು ನಿಂತು ಚಪ್ಪಾಳೆ ಹೊಡೆಯೋಣ ವಿಜಯೇಂದ್ರ ಅವ್ರಿಗೆ ಅಂತ ಚಪ್ಪಾಳೆ ಹೊಡೆಸ್ತಾರೆ. ಕಾರಣ ಇಷ್ಟೇ, ಈ ಜಾತಿ ಗಣತಿ ಆಗ್ತಿದೆಯಲ್ವಾ, ಜಾತಿ ಗಣತಿಯ ವಿಚಾರದಲ್ಲಿ ಲಿಂಗಾಯತ ಸಮುದಾಯ ಹಿಂದೂ ಬರಿಬೇಕಾ, ಪ್ರತ್ಯೇಕ ಧರ್ಮ ಲಿಂಗಾಯತ ಅಂತ ಬರಿಬೇಕಾ ಅನ್ನೋ ದೊಡ್ಡ ಜಟಾಪಟಿನೇ ಆಗ್ತಿದೆಯಲ್ವಾ. ಆಕ್ಚುಲಿ ವಿಜಯೇಂದ್ರ ಲಿಂಗಾಯತ ಸಮುದಾಯದವರಾಗಿರೋದ್ರಿಂದಾಗಿ ಅವ್ರಿಗೆ ಒತ್ತಡ ಇರುತ್ತೆ ಸಮುದಾಯದ್ದು, ಪೀಠಗಳದ್ದೆಲ್ಲ. ಆದರೂ ಕೂಡ ಅವರು ಯಾವುದಕ್ಕೂ ಜಗ್ಗದೆ ಹಿಂದೂ ಅಂತ ಬರೆಸಿ ತಲೆನೇ ಕೆಡಿಸ್ಕೊಳ್ಬೇಡಿ ಅಂತ ನಿಂತು ಬಿಟ್ಟಿದ್ದಾರೆ. ಸೊ ಅದು ಬಹಳ ದೊಡ್ಡ ವಿಷಯ. ತುಂಬಾ ಒತ್ತಡದ ನಡುವೆ ಅವ್ರು ತಗೊಂಡಂತಹ ಸ್ಟ್ಯಾಂಡ್ಗೆ ನಾವೆಲ್ಲ ಎದ್ದು ನಿಂತು ಚಪ್ಪಾಳೆ ಹೊಡೆಯೋಣ ಅಂತ ವಿಜಯೇಂದ್ರ ಅವರು ಚಪ್ಪಾಳೆ ಹೊಡೆಸಿದ್ದಾರೆ. ಅವರು ಈ ವಯಸ್ಸಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ತಮ್ಮ ಸಮುದಾಯದ ಎಲ್ರಿಗೂ ಹಿಂದೂ ಅಂತ ನಮೂದಿಸೋದಕ್ಕೆ ಹೇಳಿದ್ದಾರೆ. ನಿರೀಕ್ಷೆಗೂ ಮೀರಿ ರಾಜ್ಯಾಧ್ಯಕ್ಷರು ಕೆಲಸ ಮಾಡ್ತಿದ್ದಾರೆ ಅಂತ ಬಿ ಎಲ್ ಸಂತೋಷ್ ಅವರು ಕೊಟ್ಟಿರುವಂತಹ ಫುಲ್ ಮಾರ್ಕ್ಸ್ ಇದು ಈಗ ಹುಬ್ಬೇರಿಸುವಂತೆ ಮಾಡಿದೆ. ಆ ಮೂಲಕ ರಾಜ್ಯ ಬಿಜೆಪಿ ಅಧ್ಯಕ್ಷರು ಬದಲಾಗಲ್ಲ, ಅಧ್ಯಕ್ಷರಾಗಿ ವಿಜಯೇಂದ್ರ ಮುಂದುವರಿಯೋದು ಶತಸಿದ್ಧ ಅನ್ನುವಂತ ಘೋಷಣೆಯೇ ಈಗ ಮೊಳಗಿದಂತಾಗಿದೆ. ಇನ್ನೇನು ಡೌಟ್ ಇಲ್ಲ. ಯಾಕಂದ್ರೆ ಯೋಗಿ ಆದಿತ್ಯನಾಥ್ ಅವರ ಎಕ್ಸ್ಪೀರಿಯನ್ಸ್ ಕಂಪೇರ್ ಮಾಡಿ ವಿಜಯೇಂದ್ರ ಅವ್ರ ಬಗ್ಗೆ ಮಾತಾಡಿ ಎಲ್ರಿಗೂ ಪಾಠ ಮಾಡಿ ಸ್ವತಃ ಬಿ ಎಲ್ ಸಂತೋಷ್ ಅವರು ಹೇಳಿ ಹೋಗಿದ್ದಾರೆ. ಅಂದ್ರೆ ಆಸ್ ಆಫ್ now ಈಗಿನ ಪರಿಸ್ಥಿತಿಯಲ್ಲಿ ಬದಲಾವಣೆ ಇಲ್ಲ. ರಿವ್ಯೂ ಒಂದು ರಿಪೋರ್ಟ್ ಮಾಡಿತ್ತು ಕೆಲವು ದಿನಗಳ ಹಿಂದೆ, ಯತ್ನಾಳ್ ಅವ್ರನ್ನ ವಾಪಸ್ ಕರ್ಕೊಳ್ಳೋದಿಕ್ಕೂ ರೆಡಿ ಆಗ್ತಿದ್ದು, ಅವ್ರಿಗೊಂದು ಸ್ಥಾನಮಾನವನ್ನ ಕೊಡಲಾಗತ್ತೆ, ಅದು ರಾಷ್ಟ್ರ ಮಟ್ಟದಲ್ಲೋ ಇಲ್ಲ ಅವ್ರಿಗೆ ರಾಷ್ಟ್ರ ರಾಜಕಾರಣಕ್ಕೆ ಹೋಗಕ್ಕೆ ಇಷ್ಟ ಇಲ್ಲ ಅಂದ್ರೆ ಬೇರೆ ರೀತಿಯಲ್ಲೋ ಕರೆಸ್ಕೊಂಡು ಅವ್ರನ್ನ ಸಮಾಧಾನ ಮಾಡೋದಿಕ್ಕೂ ಕೂಡ ವೇದಿಕೆ ಸಜ್ಜಾಗಿದೆ ಅನ್ನುವ ಸುದ್ದಿಗಳು ಕೂಡ ಬರ್ತಿವೆ. ಅದರ ನಡುವೆ ಅಧ್ಯಕ್ಷ ಕುರ್ಚಿಯಲ್ಲಿ ವಿಜಯೇಂದ್ರ ಮುಂದುವರಿಯೋದು ಗ್ಯಾರಂಟಿ. ಹಾಗೆ ಹೊರಗಡೆ ಹಾಕಿರೋರ್ನ ತಕ್ಷಣ ತಗೊಳೋಕಾಗ್ದಿದ್ರು ನಿಧಾನಕ್ಕೆ ಅವರನ್ನೂ ತಗೊಳ್ಳಾಗತ್ತೆ. ಒಗ್ಗಟ್ಟು ವೆರಿ ಇಂಪಾರ್ಟೆಂಟ್. ಏನಂದ್ರೆ ಬಿಜೆಪಿಯಲ್ಲಿ ಒಗ್ಗಟ್ಟು ಯಾಕೆ? ಬಿಜೆಪಿ ಹೈಕಮಾಂಡ್ ಸಂದೇಶ ಬಿ ಎಲ್ ಸಂತೋಷ್ ಅವ್ರಿಗೆ ಖುದ್ದು ಅಮಿತ್ ಶಾ ಅವರೇ ಸಂದೇಶ ಕೊಟ್ಟಿದ್ದಾರಂತೆ. ಈ ಟೈಮಲ್ಲಿ ಒಡಕು ಬೇಡ ಬೇಡವೇ ಬೇಡ, ಯಾವ ರಿಸ್ಕು ಬೇಡ, ಯಾವ ಬದಲಾವಣೆನೂ ಬೇಡ, ಮುಂದಿನ ಮುಂದೆ, ಈಗಂತೂ ಇಲ್ಲ.
ಯಾಕೆ ಬಿಹಾರದ ಚುನಾವಣೆ ಆಗ್ತಿದ್ದಂಗೆ ಕರ್ನಾಟಕ ಪಾಲಿಟಿಕ್ಸ್ ಅಲ್ಲಿ ಊಹಿಸದ ಬೆಳವಣಿಗೆ ಆಗತ್ತಂತೆ. ಏನು ಕಥೆ ಅನ್ನೋದು ಗೊತ್ತಿಲ್ಲ. DK Shivakumar ಅವರು ಡೆಲ್ಲಿಗೆ ಓಡಾಡ್ತಿದ್ದಾರೆ, ಜಾತಿ ಗಣತಿ ವಿಚಾರದಲ್ಲಿ ತುಂಬಾ ಡಿಸ್ಟರ್ಬ್ ಆಗಿದ್ದಾರೆ. ಮತ್ತೊಂದ್ ಕಡೆ ಜಾತಿ ಗಣತಿ ಮಾಡೇ ಮಾಡ್ತೀನಿ ಅಂತ ರಾಹುಲ್ ಗಾಂಧಿ ಅವರಿಗೆ ಬಲ ತುಂಬುವ ಮೂಲಕ, ವೋಟ್ ಚೋರಿಯಲ್ಲೂ ಬಲ ತುಂಬುವ ಮೂಲಕ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿಸಿ ಸಿದ್ದರಾಮಯ್ಯನವರು ಕುರ್ಚಿ ಜಪ್ಪಯ್ಯ ಅಂದ್ರೂ ಬಿಡಲ್ಲ ಅಂತ DK Shivakumar ಅವ್ರಿಗೆ ಡಿಚ್ಚಿ ಕೊಟ್ಟಿದ್ದಾರೆ. ಈ ಹೊತ್ತಲ್ಲಿ DK Shivakumar ಅವರು ಏನೋ ಒಂದು ದೊಡ್ಡ ಸ್ಟೆಪ್ ತಗೊಳ್ತಾರಾ ಅಂತ ಅದೇ ಮೂಲಗಳಿಂದ ಸಿಗ್ತಿರೋ ಮಾಹಿತಿ. DK Shivakumar ಅವರು ದೊಡ್ಡ ನಂಬರ್ ಅಲ್ದಿದ್ರು ಸರ್ಕಾರಕ್ಕೆ ಥ್ರೆಟ್ ಆಗುವಷ್ಟು ನಂಬರ್ ಅನ್ನ ತಗೊಂಡು ಹೊರಬೀಳುವಂತಹ ಬೆಳವಣಿಗೆ ನಿರೀಕ್ಷೆಯಲ್ಲಿದೆಯಂತೆ BJP ಹೈಕಮಾಂಡ್. ಸೊ ಮಧ್ಯಂತರ ಚುನಾವಣೆಯೇ ನಡೆದು ಬಿಡಬಹುದು ಕರ್ನಾಟಕದಲ್ಲಿ. ಕುಮಾರಸ್ವಾಮಿ ಅವರು ಒಂದ್ ಕಡೆ ರಾಜ್ಯ ಪ್ರವಾಸಕ್ಕಿಳಿದಿದ್ದಾರೆ, ಎಂಬತ್ತು ಕ್ಷೇತ್ರ ಸುತ್ತೋದಕ್ಕೆ ತಯಾರಿ ಮಾಡ್ಕೊಳ್ತಿದ್ದಾರೆ ಹೈಕಮಾಂಡ್. BJP ಹೈಕಮಾಂಡ್ ಸಂದೇಶದ ಮೇರೆಗೆ ಇಲ್ಲಿ ಅಧ್ಯಕ್ಷರು, ಬಿಜೆಪಿ ಅಧ್ಯಕ್ಷರ ಬಗ್ಗೆ ಗೊಂದಲ ನಿವಾರಿಸ್ತಾ ಇದೆ ಬಿಜೆಪಿ ಹೈಕಮಾಂಡ್. ಕಡೆಗೂ ವಿಜಯೇಂದ್ರ ಅವರೇ ಕೆಲಸ ಮಾಡ್ತಾರೆ ಅಂತ ಸಂತೋಷ್ ಅವ್ರ ಬಾಯಲ್ಲೇ ಹೇಳಿಸಿದ್ಯಾಕೆ? ಸಂತೋಷ್ ಅವರ ಟೀಮು ಅಥವಾ ಅವ್ರಿಗೆ ಹೋಗಿ ಕಂಪ್ಲೇಂಟ್ ಹೇಳ್ತಾ ಇದ್ರು, ಹಾಗಾಗಿ ಅವ್ರ ಹತ್ರನೇ ಹೇಳ್ಸೋ ಮೂಲಕ ಎಲ್ಲ ಕ್ಲಿಯರ್ ಮಾಡಿಬಿಟ್ರು. ಸೊ ಎಲ್ಲ ಗೊಂದಲ ಬಗೆಹರಿಸ್ಕೊಂಡು ನಾವು ಈಗ ಒಗ್ಗಟ್ಟಲ್ಲಿ ಹೋಗ್ಬೇಕಾದ ಸಮಯ ಬಂದಿದೆ. ಯಾಕಂದ್ರೆ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ಆಗತ್ತೆ ಬಿಜೆಪಿ ಪೂರ್ವ ಪೂರಕವಾಗಿ ಅನ್ನೋದು ಹೈಕಮಾಂಡ್ ಸಂದೇಶವಂತೆ. ರಮಡ ಹೋಟೆಲ್ ಅಲ್ಲಿ ಈ ಬೆಳವಣಿಗೆ, ಕುಮಾರಸ್ವಾಮಿ ಅವರ ಅಖಾಡಕ್ಕೆ ಇಳಿದಿರೋದು ಎಲ್ಲವನ್ನೂ ಗಮನಿಸಿದ್ರೆ ಈ ಅಕ್ಟೋಬರ್ ಮುಗಿತಾ ಇದ್ದ ಹಾಗೆ ಮತ್ತು ಬಿಹಾರದ ಚುನಾವಣೆ ಡೆಡ್ಲೈನ್ ಹಾಕೊಂಡಿರೋದು ಬಿಹಾರದ ಚುನಾವಣೆ ಮುಗಿತಿದ್ದ ಹಾಗೆ ಇಲ್ಲಿ ಕಾಂಗ್ರೆಸ್ನಲ್ಲಿ ದೊಡ್ಡದೊಂದು ಟೀಮೇ ಬಂಡಾಯ ಏಳಲಿದೆ. ಯಾಕಂದ್ರೆ ಸಿದ್ದು ರಾಜೀನಾಮೆ ಅಂತೂ ಸಾಧ್ಯವೇ ಇಲ್ಲ, ಅಷ್ಟು ಗಟ್ಟಿಯಾಗಿ ಕೂತಿದ್ದಾರೆ. ಮತ್ತು ಅವ್ರ ಬೆನ್ನಿಗಿರುವಂತಹ ಜಾತಿ ಬೆಂಬಲವನ್ನು ಅಲುಗಾಡಿಸುವ ತಾಕತ್ತು ಈಗ ಬಿ ಕಾಂಗ್ರೆಸ್ ಹೈಕಮಾಂಡ್ಗೆ ಇದೆ ಅಂತ ಅನಿಸಲ್ಲ ಈ ಹೊತ್ತಲ್ಲಿ, ಅಷ್ಟು ಸ್ಟ್ರಾಂಗ್ ಆಗಿ ಕೂತಿದ್ದಾರೆ. ಸೊ DK Shivakumar ಅವರು ಏನೋ ಒಂದು ದೊಡ್ಡ ತೀರ್ಮಾನ ತಗೊಂಡ್ರ? ಅವರ ಇತ್ತೀಚೆಗಿನ statement, controversy, R S S ಗೀತೆ ಎಲ್ಲ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತು. ಸಂತೋಷ್ ಅವ್ರ ಜೊತೆ ಮೀಟಿಂಗ್ ಮಾಡಿದ್ದಾರೆ DK Shivakumar ಅವರು ಅನ್ನೋ ತನಕನೂ ಸುದ್ದಿಗಳು ಜೋರಾದವು. ಯಾಕಂದ್ರೆ ಸಂತೋಷ್ ಅವ್ರ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ರು DK Shivakumar ಅವರು. ಹೈಕಮಾಂಡ್ ಬಿಜೆಪಿ ನಾಯಕರನ್ನೇ ಮೀಟ್ ಆಗಿದ್ದಾರಾ ಅನ್ನೋ ತನಕನೂ ಅಲ್ಲಲ್ಲಿ ಸುದ್ದಿಗಳು, ಚರ್ಚೆಗಳೆಲ್ಲ ನಡೆದಿದ್ದಾವೆ. ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ ಅದೆಲ್ಲ ವಿಷಯಗಳನ್ನ. ಅದರ ನಡುವೆ ಇಂಥದ್ದೊಂದು ಮೆಗಾ ಡೆವಲಪ್ಮೆಂಟ್ ಆಗಿದೆ. ಬಿಜೆಪಿ ಏನೋ ಒಂದು ಭರ್ಜರಿ ತಯಾರಿ ಮಾಡ್ಕೊಳ್ತಿದೆ. ರೆಡಿ ಆಗ್ಬಿಡಿ, ಏನ್ ಏನೇ ಇದ್ರು ನಿಮ್ದು ವೈಯಕ್ತಿಕ ಮತ್ತೊಂದು ಮತ್ತೊಂದು ಏನಿದ್ರು ಬದಿಗೊತ್ತಿ ರೆಡಿ ಆಗ್ಬಿಡಿ, ದೊಡ್ಡದೇನೋ ಟಾಸ್ಕ್ ಇದೆ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.